ದೇವರಾಗಿರುವ ಯೇಸು ಕರ್ತನ ನಾಮದಲ್ಲಿ ಸ್ತೋತ್ರವಾಗಲಿ. ಮತ್ತೊಂದು ಆವೃತ್ತಿಯಲ್ಲಿ ಸಂಜೆಗೊಂದು ಸತ್ಯ ಸಂದೇಶ ಅನ್ನುವಂತಹ ಈ ಸಂಚಿಕೆಯಲ್ಲಿ ನಾವು ಕೂಡಿ ಬರುವ ಹಾಗೆಯೂ ಈ ಮಾಧ್ಯಮದ ಸೇವೆ ಮುಖಾಂತರವಾಗಿ ಕರ್ತನು ನಮ್ಮ ಜೊತೆಯಲ್ಲಿ ಮಾತನಾಡಲಿಕ್ಕಾಗಿಯೂ ನಮ್ಮನ್ನು ಸಮರ್ಪಿಸಿಕೊಂಡವರಾಗಿ ಕರ್ತನ ಸಮ್ಮುಖದಲ್ಲಿ ಕಾಣಿಸಿಕೊಳ್ಳೋಣ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ನಮ್ಮ ತಂದೆಯಾದ ದೇವರೇ, ಪೂರ್ವದಿಂದ ಈವರೆಗೂ ಸ್ವಾಮಿ ನೀವು ವಿಧ ವಿಧವಾಗಿ ಮನುಷ್ಯರ ಜೊತೆಯಲ್ಲಿ ಮಾತನಾಡುವ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ಪ್ರವಾದಿಗಳ ಮುಖಾಂತರವಾಗಿ, ಸೇವಕರ ಮುಖಾಂತರವಾಗಿ, ವಾಕ್ಯದ ಮುಖಾಂತರವಾಗಿ, ಪವಿತ್ರಾತ್ಮನ ಮೂಲಕವಾಗಿಯೂ ಮಾತ್ರವಲ್ಲದೆ ಕನಸು ದರ್ಶನಗಳ ಮೂಲಕವಾಗಿಯೂ ನೀವು ಪ್ರತಿಯೊಬ್ಬ ಮನುಷ್ಯರನ್ನು ಸ್ವಾಮಿ ಎಚ್ಚರಿಸುವವರು, ಗದರಿಸುವವರು, ಖಂಡಿಸುವವರು ಆಗಿರುವುದಕ್ಕಾಗಿ ಸ್ತೋತ್ರ. ಈ ಸಂಜೆಯಾಗೊಂದು ಸತ್ಯ ಸಂದೇಶ ಅನ್ನುವಂಥ ಈ ಸಂಚಿಕೆಯಲ್ಲಿ ಅಪ್ಪ, ಇದನ್ನು ಆಲಿಸುತ್ತಾ ಇರುವಂಥ, ನೋಡುತ್ತಾ ಇರುವಂಥ ಒಬ್ಬೊಬ್ಬರ ಮನ ಕಣ್ಣುಗಳನ್ನು ತೆರೆಯಪಡಿಸಿರಿ ಅಪ್ಪ. ನಿಮ್ಮ ಕರೆಗಳಿಗೆ ಎಲ್ಲರನ್ನು ಸಮರ್ಪಿಸಿಕೊಳ್ಳುತ್ತೇವೆ. ನಮ್ಮ ಜೊತೆಯಲ್ಲಿ ನೀವು ಮಾತನಾಡುವಂಥ ವಿಷಯದಲ್ಲಿ ಮಾತನಾಡ್ರಿ ಅಪ್ಪ. ನಾವು ಸತ್ಯವನ್ನು ಅರಿತುಕೊಂಡು ಆ ರೀತಿಯಾಗಿ ನಾವು ನಿಮ್ಮನ್ನು ಆರಾಧಿಸಿ ನಿಮ್ಮ ಮೆಚ್ಚುಗೆಗೆ ಪಾತ್ರವಾಗುವ ಹಾಗೆ ಕೃಪೆ ಮಾಡ್ರಿ. ನಮ್ಮ ರಕ್ಷಕನಾಗಿರುವ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರಾಗಿರುವ ಯೇಸು ಕರ್ತನ ನಾಮದಲ್ಲಿ ಸ್ತೋತ್ರವಾಗಲಿ. ಈ ದಿವಸದಲ್ಲಿ ನಾವು ಎರಡು ಪೂರ್ವಕಾಲ ವೃತ್ತಾಂತ ಪುಸ್ತಕ ಇಪ್ಪತ್ತಾರನೇ ಅಧ್ಯಾಯ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ವಾಕ್ಯಗಳನ್ನು ಧ್ಯಾನಿಸೋಣ. ಅವನಿಗೆ, ಉಜ್ಜೀಯನೇ, ಯೆಹೋವನಿಗೋಸ್ಕರ ಧೂಪ ಹಾಕುವುದು ನಿನ್ನ ಕೆಲಸವಲ್ಲ, ಅದಕ್ಕೋಸ್ಕರ ಆರೋನನ ಸಂತಾನದವರಾದ ಯಾಜಕರು ಪ್ರತಿಷ್ಠಿತರಾಗಿದ್ದಾರೆ. ಪವಿತ್ರಾಲಯವನ್ನು ಬಿಟ್ಟು ಹೋಗು, ನೀನು ದ್ರೋಹಿ, ಇದಕ್ಕಾಗಿ ದೇವರಾದ ಯೆಹೋವನಿಂದ ನಿನಗೆ ಮಾನ ಉಂಟಾಗಲಾರದು ಅನ್ನಲು ಧೂಪ ಹಾಕಬೇಕೆಂದು ಕೈಯಲ್ಲಿ ಧೂಪಾರತಿಯನ್ನು ಹಿಡಿದಿದ್ದ ಉಜ್ಜೀಯನು ಕೋಪವುಳ್ಳವನಾದನು. ಅವನು ಯೆಹೋವನ ಆಲಯದ ಧೂಪವೇದಿಯ ಬಳಿಯಲ್ಲಿ ನಿಂತು ಯಾಜಕರೊಡನೆ ಸಿಟ್ಟಿನಿಂದ ಮಾತಾಡುತ್ತಿರುವಾಗ ಯಾಜಕರ ಸಮಕ್ಷದಲ್ಲೇ ಅವನ ಹಣೆಯಲ್ಲಿ ಕುಷ್ಠ ಹುಟ್ಟಿತು. ಮಹಾಯಾಜಕನಾದ ಅಜರ್ಯನು ಎಲ್ಲ ಯಾಜಕರು ಅವನನ್ನು ದೃಷ್ಟಿಸಿ ನೋಡಿದಾಗ ಅವನ ಹಣೆಯಲ್ಲಿ ಕುಷ್ಠವು ಕಂಡುಬಂದ ಕಾರಣ ಅವನನ್ನು ಶೀಘ್ರವಾಗಿ ಅಲ್ಲಿಂದ ಹೊರಡಿಸಿದರು. ಯೆಹೋವನು ತನ್ನನ್ನು ಬಾಧಿಸಿದ್ದಾನೆಂದು ಅವನಿಗೆ ತಿಳಿದದರಿಂದ ಅವನು ಶೀಘ್ರವಾಗಿ ಹೊರಗೆ ಹೋದನು. ಉಜ್ಜೀಯನು ಜೀವದಿಂದಿರುವವರೆಗೂ ಕುಷ್ಠರೋಗಿಯಾಗಿದ್ದು ಯೆಹೋವನ ಆಲಯಕ್ಕೆ ಬಾರದಂತೆ ಬಹಿಷ್ಕೃತನಾದನು. ಕರ್ತನಲ್ಲಿ ಪ್ರೀತಿ ದೇವಜನರೇ, ಈ ದಿನವೂ ನಾವು ನೋಡುವಾಗ ಲೋಕದಲ್ಲಿ ಎಲ್ಲ ಕಡೆಯೂ ಸಹ ದೇವರ ಚಿತ್ತವನ್ನು ನೆರವೇರಿಸುವಂಥ ಸೇವಕರಿದ್ದಾರೆ. ದೇವರ ಚಿತ್ತವನ್ನು ನೆರವೇರಿಸುವುದಕ್ಕೋಸ್ಕರವಾಗಿ ದೇವ ಸಭೆಯನ್ನ ಈ ಭೂಮಿಯ ಮೇಲೆ ದೇವರಾಗಿರುವಂಥ ಯೇಸು ಕರ್ತನು ತನ್ನ ಸ್ವಂತ ರಕ್ತದಿಂದ ಆರಿಸಿ ತೆಗೆದುಕೊಂಡವರಾಗಿ ಇದ್ದಾರೆ. ಒಂದೊಂದು ಸಭೆಯನ್ನು ಪಾಲಿಸುವುದಕ್ಕೆ ಮಾತ್ರವಲ್ಲದೆ ಪೋಷಿಸಲಿಕ್ಕೂ, ಆ ಸಭೆಗಳನ್ನು ಕರ್ತನಾತ್ಮನ ಆಳ್ವಿಕೆ ಮಾಡುವಂಥದ್ದು ಮಾತ್ರವಲ್ಲದೆ ಐದು ವಿಧವಾದಂಥ ಸೇವೆಯಲ್ಲೂ ಸಹ ಆ ಕರ್ತನು ಪರಿಪೂರ್ಣವಾಗಿ ಆ ಸಭೆಯಲ್ಲಿ ಬೆಳೆದು ನಿಂತು ಆ ಸಭೆ ಎಲ್ಲ ಕಡೆಯೂ ಸಹ ಹರಡಿಕೊಳ್ಳಬೇಕನ್ನುವಂಥದ್ದು ದೇವರ ಉದ್ದೇಶ.
ಭೂಮಿಯ ಮೇಲೆ ದೇವರ ಚಿತ್ತವನ್ನು ನೆರವೇರಿಸಲಿಕ್ಕೆ ಇರುವಂಥ ಒಂದೇ ಒಂದು ಸ್ಥಳ ಎಂಬುದಾಗಿ ನೋಡುವುದಾದರೆ ಅದು ಸಭೆ. ಸಭೆಯ ಮುಖಾಂತರವಾಗಿ ಈ ದಿನಮಾನಗಳಲ್ಲಿ ದೇವರು ಹೇರಾಳವಾದ ಕಾರ್ಯವನ್ನು ಮಾಡುವವರಾಗಿ ಇದ್ದಾರೆ. ಈ ವಾಕ್ಯಗಳನ್ನು ಕೇಳುತ್ತಾ ಇರುವಂಥ ನೀವು ಸಹ ಒಂದು ಸಭೆಯಾಗಿ ಇದ್ದೀರಿ, ಒಂದು ಸಭೆಯ ಭಾಗವಾಗಿ ಇದ್ದೀರಿ. ಅದು ಮಾತ್ರವಲ್ಲದೆ ಈ ಸಭೆಯ ಭಾಗವಾಗಿರುವಂಥ ನಾವು ದೇವರ ಸಮ್ಮುಖದಲ್ಲಿ ನಮ್ಮ ಕೆಲಸ ಏನೆಂಬುದಾಗಿ ಹೇಳಿ ನಾವು ಅರಿತುಕೊಂಡು ಆ ಅನುಸರಿಸಿ ನಡೆಯುವಾಗ ದೇವರ ಕೃಪೆಗೆ ನಾವು ಮೆಚ್ಚುಗೆಯಾಗಿ ಅವರ ಚಿತ್ತವನ್ನು ನಡೆಸಲಿಕ್ಕೂ ಸಹ ನಾವು ಉಪಯೋಗಕ್ಕೆ ಬರುವವರಾಗಿ ಇರುತ್ತೇವೆ. ನೋಡುವಂಥ ಸಮಯಗಳಲ್ಲಿ ದೇವರು ನಮ್ಮನ್ನು ಕರೆದಿರುವಂಥದ್ದು ನಿಜವೇ, ಆದರೆ ಈ ಕರೆವಿಕೆ ಎಂಥದ್ದು ಎಂಬುದಾಗಿ ಹೇಳಿ ನಾವು ತಿಳಿದುಕೊಳ್ಳಲಿಕ್ಕೋಸ್ಕರವಾಗಿ ಪ್ರಯಾಸ ಪಡಬೇಕು. ಮುಖ್ಯವಾಗಿ ನಾವು ದೇವರ ವಾಕ್ಯ ಓದಿಕೊಂಡ ಪ್ರಕಾರವಾಗಿ ಉಜ್ಜೀಯನ ಒಂದು ಕರೆಯುವಿಕೆ ನೋಡುವುದಾದರೆ ಆತನು ಒಬ್ಬ ಅರಸನಾಗಿ ಇದ್ದಾನೆ. ಅರಸನಾಗಿರುವಂಥ ಸಮಯದಲ್ಲಿ ದೇವರಿಗೆ ಮೆಚ್ಚುಗೆಯಾದಂಥ ಅರಸನೇ. ಇವನನ್ನು ದೇವರೇ ಆಶೀರ್ವದಿಸಿದ್ರು. ಇವನ ಕೀರ್ತಿ ಎಲ್ಲ ಕಡೆಯೂ ಸಹ ಹರಡಿಕೊಳ್ಳುವ ಹಾಗೆಯೂ ಸಹ ದೇವರು ಮಾಡಿದ್ರು. ಮಾತ್ರವಲ್ಲದೆ ಈ ಉಜ್ಜೀಯನು ದೇವರಿಗೆ ಭಯಭಕ್ತಿ ಉಳ್ಳವನಾಗಿ ಸಹ ಜೀವಿಸಲ್ಪಟ್ಟಂಥ ಮನುಷ್ಯ. ತನ್ನ ಜೀವಮಾನದಲ್ಲಿ ಕರ್ತನನ್ನು ಅವಲಂಬಿಸಿಕೊಂಡಿದ್ದಂಥವನು. ಮಾತ್ರವಲ್ಲದೆ ದೇವರಾಗಿರುವಂಥ ಕರ್ತನೇ ಇವನನ್ನು ಅಭಿವೃದ್ಧಿಪಡಿಸಿದರು. ಇವನನ್ನು ಅಭಿವೃದ್ಧಿಪಡಿಸಿದ್ದು ಮಾತ್ರವಲ್ಲದೆ ಲೋಕದಲ್ಲಿ ಅನೇಕ ಸ್ಥಳಗಳಲ್ಲಿ ಇವನ ಹೆಸರು ಕೀರ್ತಿ ಹೊಂದುವ ಹಾಗೆ ದೇವರು ಮಾಡಲ್ಪಟ್ಟರು. ಒಟ್ಟಾರೆ ನೋಡುವುದಾದರೆ ದೇವರ ಮೆಚ್ಚುಗೆಗೆ ಪಾತ್ರವಾಗಿದ್ದಂಥ ಮನುಷ್ಯನು, ದೇವರು ಇಷ್ಟಪಡುವಂಥ ಮನುಷ್ಯನು ಈ ಉಜ್ಜೀಯನು ಕೂಡ ಒಬ್ಬನು. ಹಾಗಾದರೆ ದೇವರು ನಮ್ಮನ್ನು ಇಷ್ಟಪಡುವುದಾದರೆ, ದೇವರು ನಮ್ಮನ್ನು ಆಶೀರ್ವದಿಸುವುದಾದರೆ ನಾವು ದೇವರಿಗೆ ಎಲ್ಲವನ್ನು ಮಾಡಲಿಕ್ಕೆ ಶಕ್ತರ? ದೇವರಿಗೆ ನಾವು ಏನನ್ನಾದರೂ ಮಾಡ್ಬೋದಾ, ನಮ್ಮ ಇಷ್ಟಾನುಸಾರವಾಗಿ ಮಾಡ್ಬೋದಾ ಎಂಬುದಾಗಿ ನೋಡುವುದಾದರೆ ಖಂಡಿತ ಇಲ್ಲ. ದೇವರು ನಮ್ಮನ್ನು ಇಷ್ಟಪಡುತ್ತಾರೆ, ನಮ್ಮನ್ನು ಪ್ರೀತಿಸ್ತಾರೆ, ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ ನಿಜವೇ. ಆದರೆ ನಾವು ಮಾಡ್ತಾ ಇರುವಂಥದ್ದು ದೇವರಿಗೆ ಇಷ್ಟವಾದದ್ದ ಎಂಬುದಾಗಿ ಹೇಳಿ ನಾವು ಆಲೋಚಿಸಬೇಕು. ನಮ್ಮನ್ನು ದೇವರು ಇಷ್ಟಪಟ್ಟರು ಎಂಬುದಾಗಿ ಹೇಳುವಾಗ ನಾವು ದೇವರಿಗೆ ಏನೆಲ್ಲವನ್ನು ಮಾಡ್ತೀವೋ ಅದು ದೇವರಿಗೆ ಇಷ್ಟವೇ ಎಂಬುದಾಗಿ ಹೇಳಿ ನಾವು ಭಾವಿಸಬಾರ್ದು. ದೇವರಿಗೆ ನಾವು ಮಾಡುವಂಥ ಒಂದೊಂದು ಸೇವೆ ಕಾರ್ಯಗಳು ಸಹ ಅದಕ್ಕೆ ನಮ್ಮನ್ನು ದೇವರು ಕರೆದಿದ್ದಾರೆ ಎಂಬುದಾಗಿ ಹೇಳಿ ನಾವೊಂದು ಕನ್ಫರ್ಮೇಷನ್ ಅನ್ನು ಹೊಂದಿಕೊಳ್ಳುವವರಾಗಿ ಇರಬೇಕು. ಒಂದು ವೇಳೆ ದೇವರು ನಮ್ಮನ್ನ ಆ ಸ್ಥಳಕ್ಕಾಗಿ, ಆ ಸೇವೆಗಾಗಿ ಕರೀಲಿಲ್ಲ ಎಂಬುದಾಗಿ ನೋಡುವುದಾದರೆ ಖಂಡಿತವಾಗಿಯೂ ಸಹ ನಾವು ಅದರಿಂದ ದಂಡನೆಯನ್ನು ಹೊಂದಿಕೊಳ್ಳುವಂಥದ್ದು ನಿಶ್ಚಯ. ನಮ್ಮ ದೇವರು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿದ್ದಾರೆ. ನಿಮ್ಮನ್ನ ದೇವರು ಈ ವರ್ಷ ಅಥವಾ ಕಳೆದ ವರ್ಷದಲ್ಲಿ ಹತ್ತು ವರ್ಷ, ಇಪ್ಪತ್ತು ವರ್ಷ ಯಾವಾಗಲೂ ನಿಮ್ಮನ್ನು ಆರಿಸಿ ತೆಗೆದುಕೊಂಡಿರ್ಬೋದು, ಯಾವಾಗಲೂ ನೀವು ದೇವರನ್ನು ನಂಬಿರ್ಬೋದು. ಆದರೆ ಮುಖ್ಯವಾಗಿ ನೀವು ಇಂಥದ್ದೇ ಉದ್ದೇಶಕ್ಕೋಸ್ಕರ ಎಂಬುದಾಗಿ ಹೇಳಿ ಈ ಜಗತ್ತು ಉಂಟಾಗುವುದಕ್ಕಿಂತ ಮುಂಚಿತವಾಗಿ ಯೇಸು ಕರ್ತನಲ್ಲಿ ನಿಮ್ಮನ್ನ ದೇವರು ಆರಿಸಿ ತೆಗೆದುಕೊಂಡಿದ್ದಾರೆ.
ಅದರ ತಾಯಿ ಗರ್ಭದಲ್ಲಿ ನಿಮ್ಮನ್ನು ದೇವರ ಹಾಕಲ್ಪಡುವುದಕ್ಕಿಂತ ಮುಂಚಿತವಾಗಿ ದೇವರ ಆಲೋಚನೆಯಲ್ಲಿ ನೀವು ಒಬ್ಬೊಬ್ಬರು ಸಹ ಇರುವವರಾಗಿ ಇದ್ರಿ. ಇಂತಹವರ ಹೊಟ್ಟೆಯಲ್ಲಿ ಇವರು ಹುಟ್ಟಬೇಕು, ಇಂಥ ದೇಶದಲ್ಲಿ ಹುಟ್ಟಬೇಕು, ಇವರು ಹೀಗೆ ಜೀವಿಸಬೇಕೆಂಬುದಾಗಿ ಹೇಳಿ, ಇವರ ಮುಖಾಂತರವಾಗಿ ನಾನು ಈ ಸೇವೆಯನ್ನು ಮಾಡಿಸಿಕೊಳ್ಳಬೇಕೆಂಬುದಾಗಿ ಹೇಳಿ ದೇವರಾಗಿರುವಂಥ ಯೇಸು ಕರ್ತನ ಮುಖಾಂತರವಾಗಿ ಕರ್ತನು ತನ್ನ ಆಲೋಚನೆಯನ್ನು ಅನುಸಾರವಾಗಿ ನಿಮ್ಮ ಒಬ್ಬೊಬ್ಬರನ್ನು ಸಹ ಆರಿಸಿ ತೆಗೆದುಕೊಂಡಿದ್ದಾರೆ. ಅದರ ಅನುಸಾರವಾಗಿ ಅವರ ಮೇಲೆ ನಂಬಿಕೆ ಇಟ್ಟದಕ್ಕೋಸ್ಕರವಾಗಿ ಇನ್ನೂ ಸಹ ಹೆಚ್ಚಾದಂಥ ನಂಬಿಕೆಯನ್ನು ಇಡಲಿಕ್ಕೋಸ್ಕರವಾಗಿಯೂ ನಿಮ್ಮ ಜೀವಿತದ ಅದ್ಭುತ ಸೂಚಕ ಮಹತ್ಕಾರ್ಯಗಳನ್ನು ಸಹ ದೇವರು ಮಾಡಿದರು. ಮಾತ್ರವಲ್ಲದೆ ನಿಮ್ಮ ಕೊರತೆಗಳನ್ನು ಅವರು ನೀಗಿಸಿದರು. ದಿನೇ ದಿನೇ ನಿಮ್ಮನ್ನು ವೃದ್ಧಿಪಡಿಸಿದರು, ಆಶೀರ್ವದಿಸಿದರು. ದಿನೇ ದಿನೇ ನೀವು ಕೊರತೆಗಳನ್ನು ನೀಗಿಸಲ್ಪಟ್ಟದ್ದು ಮಾತ್ರವಲ್ಲದೆ ನಿಮ್ಮ ಪ್ರಾರ್ಥನೆಗಳಿಗೂ ಸಹ ಉತ್ತರವನ್ನು ಕೊಟ್ಟರು. ಕೆಲವೊಂದು ಸಮಯದಲ್ಲಿ ನೀವು ಕೈಮಾಡಿ ಮಾಡುವಂಥ ಒಂದೊಂದು ಕೆಲಸಗಳನ್ನು ದೇವರು ಆಶೀರ್ವದಿಸಿದರು. ಇನ್ನೂ ಸಹ ನಿಜವಾಗಿ ನೋಡಬೇಕಂದ್ರೆ ನಿಮ್ಮ ಹೆಸರು ಎಲ್ಲ ಕಡೆ ಹರಡಿಕೊಳ್ಳುವ ಹಾಗೆ ದೇವರು ಮಾಡಿದ್ರು. ನಿಮ್ಮ ಜೊತೆಯಲ್ಲಿ ದೇವರು ಇದ್ರು. ಇಷ್ಟೆಲ್ಲವನ್ನ ಮಾಡಿದಂಥ ಸಮಯದಲ್ಲಿ ದೇವರಿಗೆ ನಾನು ಏನನ್ನಾದ್ರೂ ಮಾಡಬೇಕಾ ಎಂಬುದಾಗಿ ನೋಡುವುದಾದ್ರೆ ಅದು ಅವರ ಬಯಕೆ ಅನುಸಾರವಾಗಿ ನಾವು ಮಾಡಬೇಕು. ಅವರ ಒಂದು ಅನುಮತಿ ಇಲ್ಲದಂತೆ ನಾವು ಮಾಡಬಾರದು. ದೇವರಿಗೆ ನಾವು ಏನನ್ನೇ ಮಾಡಬೇಕಾದ್ರೂ, ದೇವರಿಗೆ ಸೇವೆಯನ್ನು ಸಲ್ಲಿಸಬೇಕಾದ್ರೂ ಸಹ ನಾವು ಅವರ ಅನುಮತಿ, ಆ ಒಂದು ಕರೆಯುವಿಕೆ ನಮ್ಮಲ್ಲಿ ಇದೆಯಾ, ಅದನ್ನ ನಾವು ಯಾವಾಗಲೂ ಸಹ ನಾವು ಗೊತ್ತು ಮಾಡಿಕೊಳ್ಳಬೇಕು. ಗೊತ್ತು ಮಾಡಿಕೊಳ್ಳದೆ ನಾವು ದೇವರು ನಮ್ಮನ್ನು ಇಷ್ಟೊಂದು ಇಷ್ಟಪಡ್ತಾ ಇದ್ದಾರಲ್ವಾ, ಹಾಗಾಗಿ ನಾನು ಸಹ ಏನನ್ನೇ ಮಾಡಿದ್ರು ಸಹ ದೇವರು ನನ್ನನ್ನು, ನನ್ನ ಕಾರ್ಯಗಳನ್ನು ಮೆಚ್ಚಿಕೊಳ್ಳುತ್ತಾರೆ ಎಂಬುದಾಗಿ ನಾವು ಮಾಡುವುದಾದರೆ ಖಂಡಿತವಾಗ್ಲೂ ಸಹ ಅದು ನಮ್ಮ ಬಾಧೆಗೊಳಗಾಗುವಂಥದ್ದೇ ಆಗಿರ್ತದೆ. ದೇವರ ವಾಕ್ಯದಲ್ಲಿ ನಾವು ಓದಿಕೊಂಡಂತ ಧ್ಯಾನಿಸ್ತಾ ಇರುವಂಥ ಈ ವಾಕ್ಯ ಭಾಗದಲ್ಲಿ ನೋಡುವುದಾದರೆ, ಉಜ್ಜೀಯನು ಅರಸನು, ಅವನು ದೇವರ ಕೃಪೆಗೆ ಪಾತ್ರನಾಗಿದ್ದ. ದೇವರು ಅವನನ್ನು ಆಶೀರ್ವದಿಸಿದ್ರು, ಅವನು ಹೆಚ್ಚಿಸಿದ್ರು, ಅಭಿವೃದ್ಧಿಪಡಿಸಿದ್ರು, ಅವನ ಹೆಸರು ಕೀರ್ತಿಗಳೆಲ್ಲವೂ ಸಹ ಪ್ರಖ್ಯಾತಿ ಆಗುವ ಹಾಗೆ ಮಾಡಿದ್ರು. ಮಾತ್ರವಲ್ಲದೆ ಅವನು ಎಲ್ಲೇ ಹೋದರೂ ಸಹ ಜಯವನ್ನು ಹೊಂದಿಕೊಂಡ. ಈಗಿರುವಂಥ ಸಮಯದಲ್ಲಿ ಅವನಿಗೆ ಚೆನ್ನಾಗಿ ಗೊತ್ತು, ಇದು ನನ್ನಿಂದ ಆಗ್ತಾ ಇರುವಂಥದ್ದಲ್ಲ, ದೇವರಾಗಿರುವಂಥ ಕರ್ತನಿಂದಲೇ ಆಗ್ತಾ ಇದೆ. ನನಗೆ ದೇವರು ಜಯವನ್ನು ಕೊಟ್ಟಿದ್ದಾರೆ, ದೇವರೇ ನನ್ನನ್ನು ಅಭಿವೃದ್ಧಿಪಡಿಸಿದ್ರು, ದೇವರೇ ನನ್ನನ್ನು ಆಶೀರ್ವದಿಸಿದ್ರು. ಇದೆಲ್ಲವೂ ಸಹ ಉಜ್ಜೀಯನಿಗೆ ಚೆನ್ನಾಗಿ ಗೊತ್ತು. ಈಗಿರುವಂಥ ಸಮಯದಲ್ಲಿ ಉಜ್ಜೀಯನು ಏನು ಮಾಡ್ತಾ ಇದ್ದಾನೆ? ದೇವರ ಆಲಯಕ್ಕೆ ಯಜ್ಞವನ್ನು ಅರ್ಪಿಸಲಿಕ್ಕಾಗಿ ಧೂಪವನ್ನು ಸುಡಲಿಕ್ಕೋಸ್ಕರವಾಗಿ ಹೋಗ್ತಾ ಇದ್ದಾನೆ. ವಾಕ್ಯದಲ್ಲಿ ನೋಡುವ ಪ್ರಕಾರವಾಗಿ ಧೂಪವನ್ನು ಹಾಕುವಂಥದ್ದು ಅಥವಾ ಧೂಪವನ್ನು ಸುಡುವಂಥದ್ದು ಅದು ಉಜ್ಜೀಯನ ಕೆಲಸ ಅಲ್ಲ. ಅದಕ್ಕೋಸ್ಕರವಾಗಿ ಆರೋನನ ಸಂತತಿಯವರಿದ್ದಾರೆ, ಸೇವೆ ಮಾಡಲಿಕ್ಕೋಸ್ಕರವಾಗಿ ಯಾಜಕರಿದ್ದಾರೆ. ಆದರೆ ಅರಸನಾಗಿರುವಂಥವನು ಯಾಜಕರು ಮಾಡಬೇಕಾದಂಥ ಕೆಲಸವನ್ನು ಮಾಡಲಿಕ್ಕಾಗಿ ಬರ್ತಾ ಇದ್ದಾನೆ.
ಹೀಗಿರುವಂಥ ಸಮಯದಲ್ಲಿ ಅಲ್ಲಿ ಧೈರ್ಯವಾಗಿ ಅದನ್ನು ಖಂಡಿಸಿದರು. ಯಾಜಕರು ಧೈರ್ಯವಾಗಿ ಖಂಡಿಸಿದರು. ವಾಕ್ಯದಲ್ಲಿ ಹದಿನೇಳನೇ ವಾಕ್ಯದಲ್ಲಿ ಹೀಗೆ ಹೇಳಲ್ಪಡ್ತದೆ, ಆಗ ಮಹಾಯಾಜಕನಾದ ಅಜರ್ಯನು ಧೈರ್ಯಶಾಲಿಗಳಾದ ಎಂಬತ್ತು ಮಂದಿ ಇತರ ಯಾಜಕರು ಅರಸನಾದ ಉಜ್ಜೀಯನ ಹಿಂದೆಯೇ ಹೋಗಿ ಅವನೆದುರಿಗೆ ನಿಂತು ಎಂಬುದಾಗಿ ಹೇಳಿ. ಇವರೆಲ್ಲರೂ ಧೈರ್ಯವಾಗಿರುವಂಥ ಯಾಜಕರು. ಇವತ್ತು ಸೇವೆ ಮಾಡುವಂಥವರಿಗೆ ನಮಗೆ ಧೈರ್ಯ ಇದೆಯಾ? ಸಭೆಯಲ್ಲಿ ಕೆಲವರನ್ನು ಖಂಡಿಸುವಂಥ ಧೈರ್ಯ ನಮಗಿದೆಯಾ? ಸಭೆಯಲ್ಲಿ ಕೆಲವರನ್ನು ಎಚ್ಚರಿಸುವಂಥ ಧೈರ್ಯ ನಮಗಿದೆಯಾ? ಒಂದು ಸೇವೆಯನ್ನು ಅವ್ರ ಇಷ್ಟಾನುಸಾರವಾಗಿ ಮಾಡುವಾಗ ಇದನ್ನು ಮಾಡಬೇಡ ಎಂಬುದಾಗಿ ಹೇಳಿ ನಾವು ಅವರನ್ನು ಹಾಗೆ ಹೇಳುವಂಥ ಧೈರ್ಯ ನಮ್ಮಲ್ಲಿ ಇದೆಯಾ? ಅವರನ್ನು ನಾವು ಗದರಿಸ್ತಾ ಇದ್ದೇವಾ? ನೋಡುವುದಾದರೆ ಶೇಕಡ ನೂರರಷ್ಟರಲ್ಲಿ ತೊಂಬತ್ತು ಕಡೆಗಳಲ್ಲಿ ಇದನ್ನು ನಾವು ಮಾಡ್ತಾ ಇಲ್ಲ. ಯಾಕೆಂಬುದಾಗಿ ನೋಡುವುದಾದರೆ ಅವನ ಸ್ಥಾನವನ್ನು ನಾವು ನೋಡುತ್ತೇವೆ. ಅವನ ಹಣವುಳ್ಳವನ, ಅವನ ಸ್ಥಾನಮಾನ ಉಳ್ಳವನ, ಅವನು ದಶಮಭಾಗವನ್ನು ಚೆನ್ನಾಗಿ ಕೊಡ್ತಾ ಇದ್ದಾನ, ಕಾಣಿಕೆಯನ್ನು ಚೆನ್ನಾಗಿ ಕೊಡ್ತಾ ಇದ್ದಾನ, ನಮಗೆ ಒಳ್ಳೆ ಹಣಕಾಸು ಕಾಣಿಕೆಯನ್ನ, ಸಂಪತ್ತುಗಳನ್ನ, ನಮಗೆ ಸವಲತ್ತುಗಳನ್ನು ಒದಗಿಸಿ ಕೊಡುತ್ತು ಅಂದ್ರೆ ಅವನು ಏನೇ ಮಾಡಿದ್ರೂ ಸಹ ನಾವು ಅವನ ಪರವಾಗಿ ನಿಲ್ಲುತ್ತುಕೊಳ್ಳುವವರಾಗಿ ಇರ್ತೇವೆ. ಹಾಗೆ ಇರುವಂಥ ಪ್ರತಿಯೊಬ್ಬೊಬ್ಬ ದೇವ ಸೇವಕನನ್ನು ಸಹ ದೇವರು ಖಂಡಿತವಾಗ್ಲೂ ಸಹ ಅವರಲ್ಲಿ ಸಂತೋಷ ಪಡುವವರಲ್ಲ. ಹಣವನ್ನು ನೋಡಿ, ಐಶ್ವರ್ಯವನ್ನು ನೋಡಿ, ಒಬ್ಬನು ಕೊಡುವಂಥ ಕಾಣಿಕೆಯನ್ನ, ವಸ್ತುಗಳನ್ನು ನೋಡಿ ನಾವು ಒಬ್ಬನಿಗೆ ಪ್ರಾಶಸ್ತ್ಯವನ್ನ, ಅವನಿಗೆ ಪ್ರತಿ ಆ ಒಂದು ಕಾರ್ಯಗಳಲ್ಲಿ, ಸೇವೆ ಕಾರ್ಯಗಳಲ್ಲಿ ಅವನನ್ನು ನಾವು ಬಿಟ್ವು ಅಂತ ಹೇಳ್ತು ಅಂದ್ರೆ ನಾವು ಒಬ್ಬ ಯೂದನನ್ನು ನಾವು ಬೆಳೆಸ್ತಾ ಇದ್ದೇವೆ ಎಂಬುದಾಗಿ ಅರ್ಥ. ನಾವು ತುಂಬ ಎಚ್ಚರಿಕೆ ಉಳ್ಳವರಾಗಿರಬೇಕು. ಇಂದು ಸಭೆಗಳಲ್ಲಿ ಏನು ನಡೀತಾ ಇದೆ, ಇಂದು ಸೇವಕರ ನಡುವೆ ಎಷ್ಟು ವ್ಯತ್ಯಾಸವುಳ್ಳ ಕಾರ್ಯಗಳು ನಡೀತಾ ಇದೆ. ಒಬ್ಬನು ಆ ಸಭೆಯಲ್ಲಿ ಆ ಸೇವಕನಿಗೆ ಉತ್ತಮವಾದಂತಹ ವಸ್ತುಗಳನ್ನ, ಕಾಣಿಕೆಗಳನ್ನ, ದಶಮಭಾಗಗಳನ್ನ, ಹಣಕಾಸುಗಳನ್ನ, ಸವಲತ್ತುಗಳನ್ನು ಕೊಡುವುದಾದರೆ ಅವನನ್ನು ಆರಾಧನೆಗೆ ನಿಲ್ಲಿಸುವಂಥದ್ದು, ಅವನಿಗೆ ವಾಕ್ಯ ಬೋಧಿಸುವಂಥದ್ದು ಕೊಡುವಂಥದ್ದು, ಅವನಿಗೆ ಸಭೆಯಲ್ಲಿ ಮುಖ್ಯವಾದಂಥ ಸ್ಥಾನವನ್ನು ಕೊಡುವಂಥದ್ದು, ಇದೆಲ್ಲವನ್ನ ಮಾಡುವಂಥದ್ದು. ಹಣವುಳ್ಳಂಥವನು ಸೇವೆ ಮಾಡಲಿಕ್ಕೆ ಯೋಗ್ಯನಾ? ಅವನು ಹಣವನ್ನು ಕೊಟ್ಟ ತಕ್ಷಣದಲ್ಲೇ ಅವನನ್ನು ನೀವು ಸೇವೆಗೆ ನೇಮಿಸ್ತಾ ಇದ್ದೀರ ಅಂದ್ರೆ ನಿಮ್ಮನ್ನ ದೇವರು ಸೇವೆಗೆ ನೇಮಿಸಿದ್ದಾರಾ? ನೀವು ಹಣವನ್ನು ತೆಗೆದುಕೊಂಡು ಬಂದ್ರ ಸೇವೆಗೆ? ನೀವು ಮತ್ತೊಬ್ಬರಿಗೆ ವಸ್ತುಗಳನ್ನ, ಹಣವನ್ನ, ಆಸ್ತಿಗಳನ್ನ ಕೊಟ್ಟು ಸೇವೆಗೆ ಬಂದ್ರ? ಅವರ ಬಳಿಯಲ್ಲಿ ನೀವು ಪ್ರಶಂಸೆಯನ್ನು ಹೊಂದಿಕೊಂಡು ಸೇವೆಗೆ ಬಂದ್ರ ಅಥವಾ ದೇವರು ನಿಮ್ಮನ್ನು ಕರೆದು ಸೇವೆಗೆ ಬಂದ್ರ? ನೀವು ಆಲೋಚನೆ ಮಾಡ್ರಿ. ಒಬ್ಬನು ನಿಮಗೆ ಕೊಡುವಂತ ಸಂಪತ್ತನ್ನು ಕೊಡದೇ ಇತ್ತು ಅಂದ್ರೆ, ಕೊಡುವಂಥ ದಶಮಭಾಗವನ್ನು ಕೊಡಬೇಕಾದಂಥ ದಶಮಭಾಗವನ್ನು ಕಾಣಿಕೆಯನ್ನ ಕೊಡದೇ ಇತ್ತು ಅಂದ್ರೆ ಅವರಿಗೆ ಹಿಮ್ಮುಖವಾಗಿ ಇಂಡೈರೆಕ್ಟ್ ಆಗಿ ನೀವು ಬೋಧಿಸಿ ಮನನೊಯಿಸ್ತೀರಲ್ವಾ? ಹಾಗಾದ್ರೆ ನೀವು ನಿಜವಾಗಿಯೂ ಸಹ ಹೊಸ ಒಡಂಬಡಿಕೆಯಲ್ಲಿ ಯಾಜಕ ಸೇವೆಯನ್ನ ಮಾಡ್ತಾ ಇದ್ದೀರಾ?
ಈ ಫರಿಸಾಯರು, ಸದ್ದುಕಾಯರು ಇವರೆಲ್ಲರೂ ಸಹ ಕಾಣಿಕೆಗಳಿಗೋಸ್ಕರವಾಗಿ ಬದುಕಿದಂಥವರು, ಅವರು ಹೊಟ್ಟೆಪಾಡಿಗೋಸ್ಕರವಾಗಿ ಬದುಕಿದಂಥವರು. ಇಂದು ಸೇವೆಯನ್ನು ಮಾಡುವಂಥವರೆಲ್ಲರೂ ಸಹ ಹೊಟ್ಟೆಪಾಡಿಗೋಸ್ಕರವಾಗಿ ಸೇವೆಯನ್ನು ಮಾಡುವುದಾದರೆ, ಒಂದು ದಿನದಲ್ಲಿ ನ್ಯಾಯ ತೀರ್ಪಿನ ಸಿಂಹಾಸನ ಮುಂದೆ ನಿಂತುಕೊಳ್ಳುವಾಗ ದೇವರು ನಿಮ್ಮನ್ನು ಯಾವ ರೀತಿಯಲ್ಲಿ ನೋಡ್ತಾರೆ? ನಿಮ್ಮ ಗುರುತೇ ನನಗೆ ಗೊತ್ತಿಲ್ಲ, ಹೋಗಿ ಎಂಬುದಾಗಿ ಹೇಳಲ್ಪಡ್ತಾರೆ. ಮುಖವನ್ನು ಸಹ ಅವರು ನೋಡೋದಿಲ್ಲ. ನಾವು ಈ ಭೂಮಿಯ ಮೇಲೆ ಬರುವಾಗ, ದೇವರ ಸೇವೆಗೆ ಬರುವಂಥ ಸಮಯದಲ್ಲಿ ನಾವು ಯಾವ ಮನಸ್ಥಿತಿಯಲ್ಲಿದ್ದೆವು, ಈಗ ಯಾವ ಮನಸ್ಥಿತಿಯಲ್ಲಿ ಇದೆ? ನಮ್ಮ ನಮ್ಮ ಇಷ್ಟ ಪ್ರಕಾರವಾಗಿ ದೇವರಿಗೆ ಮೆಚ್ಚುಗೆ ಆಗ್ತದೆ ಎಂಬುದಾಗಿ ಹೇಳಿ ನಾವು ಮಾಡುವಂಥದ್ದು ಅದು ದೇವರಿಗೆ ಮೆಚ್ಚುಗೆ ಆಗ್ತಾ ಇದೆಯಾ? ದೇವರು ನಮ್ಮನ್ನು ಮೆಚ್ಚಿಕೊಂಡ್ರು ಅಂತ ಹೇಳಿದ್ರೆ ನಾವು ಎಲ್ಲ ಏನೆಲ್ಲವನ್ನು ಮಾಡ್ತೀವಿ ಅದೆಲ್ಲವೂ ಸಹ ದೇವರಿಗೆ ಮೆಚ್ಚುಗೆ ಆಗುತ್ತದಾ? ಇಲ್ಲ. ಉಜ್ಜೀಯನನ್ನ ದೇವರು ಮೆಚ್ಚಿದ್ದಾರೆ ನಿಜ, ಆದರೆ ಉಜ್ಜೀಯನು ದೇವರಿಗೆ ಸೇವೆ ಮಾಡಲಿಕ್ಕಾಗಿ ಹೋಗುವಂಥದ್ದು ದೇವರಿಗೆ ಮೆಚ್ಚುಗೆ ಆದದ್ದಲ್ಲ. ಅದಕ್ಕೋಸ್ಕರವಾಗಿ ದೇವರು ಆರಿಸಿ ತೆಗೆದುಕೊಂಡಂಥ ಯಾಜಕರಿದ್ದಾರೆ, ಪ್ರತಿಷ್ಠಿತರಿದ್ದಾರೆ, ಅವರೇ ಆ ಸೇವೆಯನ್ನು ಮಾಡಬೇಕು. ಆಲಯದಲ್ಲಿ ಯಜ್ಞಗಳನ್ನು ಅರ್ಪಿಸುವಂಥದ್ದು, ಧೂಪಗಳನ್ನು ಸುಡುವಂಥದ್ದು, ಅದಕ್ಕೆ ಯಾಜಕರೇ ಬೇಕು, ಆರೋನನ ಸಂತತಿಯವರೇ ಬೇಕು, ದೇವರು ಆರಿಸಿಕೊಂಡಂಥವರೇ ಬೇಕಾದಕ್ಕೆ. ಆದರೆ ನನ್ನ ಬಳಿಯಲ್ಲಿ ಹಣ ಇದೆ, ಆಸ್ತಿ ಇದೆ, ಐಶ್ವರ್ಯವಿದೆ, ನನ್ನ ಬಳಿಯಲ್ಲಿ ಅಧಿಕಾರವಿದೆ ಎಂಬುದಾಗಿ ಹೇಳಿ ನಾನು ಏನನ್ನೇ ಮಾಡ್ಲಿಕ್ಕಾಗಿ ಹೋಯಿತು ಅಂದ್ರೆ ಖಂಡಿತವಾಗ್ಲೂ ದೇವರು ಒಡೆಯಲ್ಪಡ್ತಾರೆ. ನೀನು ದೇವರ ಆಲಯವನ್ನು ಕಟ್ಟಿಸಬಹುದು, ನೀನು ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿಸಬಹುದು, ಇದು ಚರ್ಚ್ ಎಂಬುದಾಗಿ ಹೇಳ್ಬೋದು ನಿಜ. ಆದರೆ ಅಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಸೇವೆಯನ್ನು ಮಾಡಲಿಕ್ಕೆ ದೇವರು ನಿನ್ನನ್ನು ಅಭಿಷೇಕಿಸಲಿಲ್ಲ ಅಂದ್ರೆ, ದೇವರು ನಿನ್ನನ್ನು ಕರೀಲಿಲ್ಲ ಅಂತಂದ್ರೆ ನೀನು ಸಹ ಉಜ್ಜೀಯನಿಗೆ ಸಮಾನವಾಗಿ ಇರ್ತೀಯ. ಉಜ್ಜೀಯನನ್ನು ಒಡೆದಂತ ದೇವರು ನಿನ್ನನ್ನು ಸಹ ಒಡೆಯಲ್ಪಡ್ತಾರೆ. ದೇವರು ಪಕ್ಷಪಾತಿ ಅಲ್ಲವೇ ಅಲ್ಲ. ದೇವರು ಮುಖವನ್ನು ನೋಡುವವರಲ್ಲ, ನಿನ್ನ ಹೃದಯವನ್ನು ನೋಡುವವರಾಗಿರ್ತಾರೆ. ನೀನು ಪ್ರಾರಂಭದಲ್ಲಿ ಹೇಗೆ ಇದ್ದೆ, ಹೀಗೆ ಹೇಗೆ ಇದೀಯಾ? ಎಚ್ಚರ. ಇಂದು ಗದರಿಸುವಂತ ಯಾಜಕರಿಲ್ಲ, ಖಂಡಿಸುವಂತ ಯಾಜಕರಿಲ್ಲ, ಧೈರ್ಯಶಾಲಿಗಳಾದಂಥ ಯಾಜಕರಿಲ್ಲ. ಯಾಕಂದ್ರೆ ಹಣವುಳ್ಳಂಥವರನ್ನು ಖಂಡಿಸ್ತು ಅಂದ್ರೆ ಅವರ ಹೊಟ್ಟೆಪಾಡು ಹೇಗೆ ನಡೆಯಲಿಕ್ಕೆ ಸಾಧ್ಯ? ಹಣವುಳ್ಳಂಥವ್ರನ್ನ ಉತ್ತಮವಾದಂತಹ ವಸ್ತುಗಳನ್ನ, ಕಾಣಿಕೆಗಳನ್ನ, ವಸ್ತ್ರಗಳನ್ನ ಕೊಡುವಂಥವರನ್ನೇ ಖಂಡಿಸಿ ಬಿಡ್ತು ಅಂತಂದ್ರೆ ಅವುಗಳು ನಿಂತು ಹೋಗಲ್ಪಡ್ತದಲ್ವಾ? ಹೊಟ್ಟೆಗೋಸ್ಕರವಾಗಿ ನಾವು ಸೇವೆಗೆ ಬಂದ್ವಾ? ದೇವರು ನಿನ್ನನ್ನು ಕರೆಯಲ್ಪಟ್ಟಂತ ಸ್ಥಿತಿಯಲ್ಲಿ ನೀನು ಹೇಗೆ ಇದ್ದೆ? ಒಂದು ಸಮಯದಲ್ಲಿ ಏನು ಇಲ್ಲದಂತೆ ಇದ್ದಂಥ ಪರಿಸ್ಥಿತಿಗೆ ಈಗ ಎಲ್ಲ ಇರುವಂಥ ಪರಿಸ್ಥಿತಿಯಲ್ಲಿ ನಿನ್ನ ಸೇವೆ ಆರಂಭಕ್ಕೂ ಅಂತ್ಯದ ದಿನಗಳಲ್ಲಿ ಇರುವಂಥದ್ದಕ್ಕೂ ವ್ಯತ್ಯಾಸ ಏನಾದರೂ ಇದೆಯಾ?
ಹೆಚ್ಚಳ ಪಡುವಂಥದ್ದು ನಾನು ಅಷ್ಟು ದೊಡ್ಡ ಸಭೆ ಕಟ್ಟಿದೆ, ಇಷ್ಟು ಆತ್ಮಗಳನ್ನು ಸಂಪಾದನೆ ಮಾಡೋದು ಅದಲ್ಲ. ಏನೆಲ್ಲವನ್ನ ಮಾಡಿದ್ರು ದೇವರು ನಿನ್ನಲ್ಲಿ ಸಂತೋಷಿಸ್ತಾ ಇದ್ದಾರಾ? ದೇವರಿಗೆ ನೀನು ಮೆಚ್ಚುಗೆಯಾಗಿ ಇದ್ದೀಯಾ? ಆಲೋಚನೆ ಮಾಡು. ದೇವರಿಗೆ ಮೆಚ್ಚುಗೆ ಇಲ್ಲದೆ ಇರುವಂಥ ಯಾವ ಸೇವೆಯೂ ಸಹ ಕರ್ತನ ಸಮ್ಮುಖದಲ್ಲಿ ನಿಲ್ಲೋದಿಲ್ಲ. ಇಂದು ಲೋಕದಲ್ಲಿ ನೋಡಲ್ಪಡ್ಬೋದು. ಲೋಕದಲ್ಲಿ ಇಂದು ಸಭೆ ಕೂಡಿ ಬರುವುದಕ್ಕಿಂತಲೂ ಹೆಚ್ಚು ಹೆಚ್ಚಾದಂತಹ ಜನಗಳು ಲೋಕದಲ್ಲಿ ಕೂಡಿ ಬರ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲ ಸ್ಥಳದಲ್ಲೂ ದೇವರಿದ್ದಾರಾ? ಹೆಚ್ಚು ಸಂಖ್ಯೆಯಲ್ಲಿ ಕೂಡಿ ಬರುವಂತಹ ಒಂದೊಂದು ಸಭೆಗಳಲ್ಲಿ ದೇವರಿದ್ದಾರಾ? ನಾವು ಆಲೋಚಿಸಬೇಕು. ನಾಶನಕ್ಕೆ ಹೋಗುವಂತಹ ಬಾಗಿಲು ದೊಡ್ಡದಾಗಿದೆ ಎಂಬುದಾಗಿ ದೇವರಾಗಿರುವಂತಹ ಯೇಸು ಕರ್ತನು ಹೇಳ್ತಾರೆ. ಇವತ್ತು ಇಕ್ಕಟ್ಟಿನ ಮಾರ್ಗದಲ್ಲಿ ಹೋಗ್ತಾ ಇದ್ದೀರಾ? ಇಕ್ಕಟ್ಟಿನ ಮಾರ್ಗದಲ್ಲಿ ಹೋಗುವಂತವರು ಇಬ್ಬರು ಮೂವರು. ಅದನ್ನೇ ದೇವರಾಗಿರುವ ಯೇಸು ಕರ್ತನು ಹೇಳಿದ್ರು, ಇಬ್ಬರು ಮೂವರು ನನ್ನ ಹೆಸರಲ್ಲಿ ಕೂಡಿ ಬರುವ ಸ್ಥಳದಲ್ಲಿ ನಾನು ಬರ್ತೇನೆ ಎಂಬುದಾಗಿ ಹೇಳಿ. ಇವತ್ತು ಸಾವಿರ ಜನ ಒಂದು ಸಭೆಯಲ್ಲಿ ಒಂದು ಸ್ಥಳದಲ್ಲಿ ಕೂಡಿ ಬರ್ತೇವೆ ಎಂಬುದಾಗಿ ಹೇಳಿದ್ರೆ ಸಾವಿರ ವಿಧ ವಿಧವಾದಂಥ ಆಲೋಚನೆಗಳು, ಸಾವಿರ ವಿಧವಾದಂಥ ಚಿಂತನೆಗಳು. ಆದರೆ ಇಬ್ಬರು ಮೂವರಲ್ಲಿ ಇಬ್ಬರು ಮೂವರಲ್ಲಿ ಆ ಸಾವಿರಲ್ಲಿ ಬರೀ ಮೂವರಲ್ಲಿ ಒಂದೇ ಮನಸ್ಸು ಇರಲಿಕ್ಕೆ ಸಾಧ್ಯವಾ? ಇಂದು ದೇವರು ಯಾವ ಸ್ಥಳಗಳಲ್ಲಿ ಇದ್ದಾರೆ ಆಲೋಚಿಸ್ರಿ. ಇವತ್ತು ಒಮ್ಮನಸ್ಸು ಬೇಕು. ಇಂದು ಅನೇಕ ಯಾಜಕರಲ್ಲಿ ಒಮ್ಮನಸ್ಸು ಅನ್ನುವಂಥದ್ದಿಲ್ಲ, ಅನೇಕ ದೈವ ಮಕ್ಕಳುಗಳಲ್ಲಿ ಒಮ್ಮನಸ್ಸು ಅನ್ನುವಂಥದ್ದಿಲ್ಲ. ದೇವರ ವಾಕ್ಯದಲ್ಲಿ ಹೀಗೆ ಹೇಳಲ್ಪಡ್ತಾ ಇದೆ, ಎಂಬತ್ತು ಮಂದಿ ಯಾಜಕರು ಸಹ ಒಮ್ಮನಸ್ಸಿಂದ ಬಂದು ಧೈರ್ಯದಿಂದ ಮಾತನಾಡ್ತಾ ಇದ್ದಾರೆ. ಉಜ್ಜೀಯನನ್ನ, ಅರಸನಾದಂಥ ಉಜ್ಜೀಯನನ್ನ ಧೈರ್ಯದಿಂದ ಅವನ ಎದುರಿಗೆ ನಿಂತು ಮಾತನಾಡ್ತಾ ಇದ್ದಾರೆ. ಅವನು ಒಂದು ದೇಶದ ದೊಡ್ಡ ಅರಸ ಎಂಬುದಾಗಿ ಹೇಳಿ ಅವನು ಏನನ್ನೇ ಮಾಡಿದ್ರು ಸಹ ಮಾಡಲಿ ಎಂಬುದಾಗಿ ಹೇಳಿ ಅವರು ಸಹಿಸಿಕೊಳ್ಳಿಲ್ಲ. ಬದಲಾಗಿ ಅವರು ದೇವರ ಗೌರವವನ್ನು ಕಾಪಾಡುವವರಾಗಿದ್ರು. ಇಂದು ದೈವ ಸೇವಕನಾಗಿರುವಂತ ನೀನು ದೇವರ ಗೌರವವನ್ನು ಕಾಪಾಡುವವನಾಗಿದ್ದೀಯಾ? ನಿನ್ನ ಗೌರವವನ್ನು ಕಾಪಾಡುವವನಾಗಿದ್ದೀಯಾ? ಹಣ, ಆಸ್ತಿ, ಐಶ್ವರ್ಯ ಎಲ್ಲ ಇದ್ದ ತಕ್ಷಣದಲ್ಲಿ ನೀನು ಗೌರವಿಸ್ತಾನಲ್ಲ. ದೇವರ ಗೌರವವನ್ನು ಕಾಪಾಡುವವನು ಮಾತ್ರವೇ ನಿಜವಾದಂತಹ ದೇವರ ಸೇವಕ. ದೇವರ ಗೌರವವನ್ನು ಕಾಪಾಡುವವನು ಮಾತ್ರವೇ ನಿಜವಾದಂತಹ ಯಾಜಕನಾಗಿ ಇರ್ತಾನೆ. ದೇವರಿಗೆ ಮೆಚ್ಚುಗೆ ಆಗಿರುವಂಥದ್ದನ್ನು ಮಾಡುವಂಥವನೇ ನಿಜವಾದಂತಹ ವಿಶ್ವಾಸಿ, ನಿಜವಾದಂತಹ ಶಿಷ್ಯನಾಗಿರ್ತಾನೆ. ನನಗೆ ವರಗಳಿದೆ, ನಾನು ಚೆನ್ನಾಗಿ ಹಾಡ್ತೇನೆ, ನನ್ನ ಬಳಿಯಲ್ಲಿ ಹಣ ಇದೆ, ಆಸ್ತಿ ಇದೆ, ಐಶ್ವರ್ಯ ಇದೆ, ನಾನು ಏನನ್ನೆಲ್ಲ ಬೇಕಾದ್ರೂ ಸಹ ಮಾಡ್ಬೋದು ಎಂಬುದಾಗಿ ಹೇಳಲಿಕ್ಕೆ ಇದು ನಿನ್ನ ಮನೆಯಲ್ಲ, ಇದು ನಿನ್ನ ಚಿತ್ತ ಅಲ್ಲ. ಒಂದು ಕ್ಷಣದಲ್ಲಿ ದೇವರು ನಿನ್ನನ್ನು ಏನನ್ನಾದ್ರೂ ಮಾಡಬಹುದು. ಒಂದೇ ಒಂದು ಕ್ಷಣದಲ್ಲಿ ಉಜ್ಜೀಯನ ಹಣೆಯಲ್ಲಿ ಕುಷ್ಠದ ಗುರುತನ್ನ ಉಂಟು ಮಾಡಿದಂಥ ಅದೇ ದೇವರು ನಿನ್ನ ಜೀವಿತದಲ್ಲಿ ಮಾಡಲಿಕ್ಕೆ ಶಕ್ತನಲ್ವಾ? ಆದ್ರೆ ದೇವರು ತಡ ಮಾಡ್ತಿದ್ರೆ ಯಾಕೆ ಗೊತ್ತಾ? ಕೃಪೆ. ನಿನ್ನನ್ನ ನೋಡುವುದಕ್ಕಿಂತ ಮುಂಚಿತವಾಗಿ ಯೇಸುವನ್ನು ನೋಡ್ತಾ ಇದ್ದಾರೆ, ಅವರ ರಕ್ತವನ್ನು ನೋಡ್ತಾ ಇದ್ದಾರೆ. ಏಬೆಲ ರಕ್ತಕ್ಕಿಂತಲೂ ಹಿತಕರವಾಗಿ ಮಾತನಾಡುವಂಥ ಪ್ರೋಕ್ಷಣೀಯವಾದಂಥ ರಕ್ತದಿಂದ ತೊಳೆಯಲ್ಪಟ್ಟಂತ ನೀನು ಆ ಹೇಬೆಲ ರಕ್ತಕ್ಕಿಂತಲೂ ಯೇಸುವಿನ ರಕ್ತ ನಿನ್ನ ವಿಷಯವಾಗಿ ಬೇಡಿಕೊಳ್ತಾ ಇದೆ.
ಆತನು ಇವತ್ತಿಗೂ ಸಹ ನಿನಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯೇಸು ಕರ್ತನು ಇವತ್ತಿಗೂ ಆತನ ರಕ್ತ ನಿನಗೋಸ್ಕರವಾಗಿ ತಂದೆಯ ಬಳಿಯಲ್ಲಿ ಬೇಡ್ತಾ ಇದ್ದಾರೆ. ಒಂದು ಅವಕಾಶವನ್ನು ಕೊಡ್ರಿ ಅಪ್ಪ, ಒಂದು ಅವಕಾಶವನ್ನು ಕೊಡ್ರಿ, ಈತನಿಗೋಸ್ಕರವಾಗಿ ನಾನು ರಕ್ತವನ್ನು ಸುರಿಸಿದ್ದೇನೆ, ಒಂದು ಅವಕಾಶವನ್ನು ಕೊಡ್ರಿ ಎಂಬುದಾಗಿ ಬೇಡಿಕೊಳ್ತಾ ಇದ್ದಾರೆ. ಯೇಸುವಿನ ರಕ್ತಕ್ಕೆ ಯೋಗ್ಯವಾಗಿ ನಡೆದುಕೊಳ್ತಾ ಇದೆಯಾ ಅಥವಾ ಅಯೋಗ್ಯವಾಗಿ ನಡೆದುಕೊಳ್ತಾ ಇದೆಯಾ? ನಿನ್ನ ಪರವಾಗಿ ಇರುವಂತವ್ರನ್ನ ಸೇವೆಗೆ ನಿಲ್ಲಿಸುವಂಥದ್ದು, ನಿನ್ನನ್ನು ಹೊಗಳುವಂಥವರನ್ನು ಸೇವೆಗೆ ನಿಲ್ಲಿಸುವಂಥದ್ದು, ನಿನಗಿಷ್ಟವಾದಂಥ ಸೇವಕರ ಬಳಿಯಲ್ಲಿ ಹೋಗುವಂಥದ್ದು, ನಿನ್ನನ್ನು ಯಾರು ಪ್ರಶಂಸೆ ಮಾಡ್ತಾರೋ ಅಂಥ ಸೇವಕರನ್ನ ನೀವು ಅಪ್ಪಿಕೊಳ್ಳುವಂಥದ್ದು, ಇದೆಲ್ಲ ಒಂದು ಈ ದಿನದಲ್ಲಿ ಒಂದು ಪ್ಯಾಷನ್. ದೇವರು ನಿನಗೆ ಯಾರನ್ನು ಕೊಟ್ಟಿದ್ದಾರೆ? ದೇವರು ನಿನಗೆ ಯಾವ ಸ್ಥಳವನ್ನು ಕೊಟ್ಟಿದ್ದಾರೆ? ದೇವರು ನಿನ್ನಲ್ಲಿ ಏನನ್ನು ಬಯಸ್ತಾ ಇದ್ದಾರೆ? ಇದನ್ನು ನೀನು ತಿಳಿದುಕೊಳ್ಳಲಿಕ್ಕೆ ಪ್ರಯಾಸ ಪಡ್ತಾ ಇದೀಯಾ? ನಿನ್ನ ಅಂತ್ಯದ ಸ್ಥಿತಿ ಎಲ್ಲಿಗೆ ಹೋಗಲ್ಪಡ್ತದೆ? ಒಂದು ಕಾಲದಲ್ಲಿ ಉಜ್ಜೀಯನು ದೇವರಿಗೆ ಮೆಚ್ಚುಗೆ ಆಗಿದೆ ನಿಜ, ಆದರೆ ಅವನು ಮಾಡಿದ್ದು ಒಂದು ತಪ್ಪು. ಯಾಜಕರು ಮಾಡುವಂತಹ ಸೇವೆಯನ್ನು ಅವನು ಮಾಡಲಿಕ್ಕಾಗಿ ಹೋದ. ದೇವರು ನಮ್ಮನ್ನು ಇಷ್ಟಪಡ್ತಾರೆ ಅಂತಂದ್ರೆ ನಾವು ಏನೆಲ್ಲವನ್ನ ಮಾಡ್ತೀವಿ ಅದು ದೇವರಿಗೆ ಇಷ್ಟ ಆಗೋದಿಲ್ಲ. ಅವರ ಚಿತ್ತ, ಅವರ ಚಿತ್ತವನ್ನು ತಿಳಿದುಕೊಂಡು ನಾವು ಮಾಡಬೇಕು. ನಮ್ಮ ಒಂದು ಪರಿಮಿತಿಯನ್ನು ನಾವು ಮೀರಬಾರ್ದು, ನಮ್ಮ ಮೇರೆಯನ್ನು ನಾವು ದಾಟಿ ಹೋಗಬಾರ್ದು. ಜನಗಳನ್ನು, ಪಟ್ಟಣಗಳನ್ನು ಕದಲಿಸುವಂತಹ ಸಮುದ್ರಕ್ಕೂ ಸಮುದ್ರದ ಅಲೆಗಳಿಗೂ ಸಹ ದೇವರು ಒಂದು ಮೇರೆಯನ್ನು ಇಟ್ಟಿದ್ದಾರೆ. ಈ ಮೇರೆಯನ್ನು ನೀನು ದಾಟಿ ಹೋಗಬಾರ್ದು ಎಂಬುದಾಗಿ ಹೇಳಿ ಮೂಕವಾಗಿ ಮಾತನಾಡದೇ ಇರುವಂತಹ ಆ ಸಮುದ್ರದ ಘೋಷಗಳು ಇವತ್ತಿಗೂ ಸಹ ದೇವರ ಮಾತನ್ನು ಕೇಳ್ತಾ ಇದ್ದಾವೆ ಅಂದರೆ, ದೇವರು ಆರಿಸಿ ತೆಗೆದುಕೊಂಡಂತ ನೀನು ದೇವರ ಮಾತನ್ನು ಕೇಳಬೇಕಲ್ವಾ? ದೇವರ ಉಪಕಾರಗಳಲ್ಲಿ ಒಂದನ್ನಾದರೂ ನೀನು ಹೊಂದ್ಕೊಂಡಿಲ್ವಾ? ಎಷ್ಟೆಲ್ಲ ಉಪಕಾರ ಮಾಡಿದ್ದಾರಲ್ವಾ? ಆ ಉಪಕಾರಗಳಿಗೆ ನೀನು ಈ ದಿವಸ ನೀನು ಏನನ್ನ ಸಲ್ಲಿಸ್ತಾ ಇದೀಯಾ? ನಿನ್ನನ್ನು ಸೇವೆಗೆ ಕರೆದಂತಹ ದೇವರಿಗೆ ನೀನು ನಂಬಿಗಸ್ತನಾಗಿದ್ದೀಯಾ? ನಿನ್ನನ್ನು ಪೋಷಿಸಲ್ಪಟ್ಟಂತಹ ನಿನ್ನ ಸಭೆಗೆ, ನಿನ್ನ ಸಭಾಪಾಲಕನಿಗೆ ನಿನ್ನ ನಂಬಿಗಸ್ತನಾಗಿದ್ದೀಯಾ? ನೀನು ಪಾಲಿಸುವಂತಹ ಸಭೆಯಲ್ಲಿನ ವಿಶ್ವಾಸಿಗಳಲ್ಲಿ ಒಬ್ಬರಿಗೊಂದು ರೀತಿಯಲ್ಲಿ ಮತ್ತೊಬ್ಬರಿಗೆ ಒಂದು ರೀತಿಯಲ್ಲಿ ಪಕ್ಷಪಾತವನ್ನು, ಭೇದ ಭಾವವನ್ನು ಮಾಡ್ತಾ ಇದೀಯಾ? ದೇವರ ಶಾಪ, ದೇವರ ದಂಡನೆ ಖಂಡಿತ ಬರಲ್ಪಡ್ತದೆ. ಅದರೊಳಗಾಗಿ ಮನ ತಿರುಗು, ಅದರೊಳಗಾಗಿ ಮನ ತಿರುಗು. ದೇವರಾಗಿರುವಂಥ ಯೇಸು ಕರ್ತನು ನಿಮ್ಮ ಜೊತೆಯಲ್ಲಿ ಮಾತನಾಡಿರುವುದಾದರೆ ನೀವೇ ಪ್ರಾರ್ಥಿಸಿ ಮನ ತಿರುಗಿರಿ. ಮುಂದುವರಿದು ಕರ್ತನ ಚಿತ್ತವಿರುವುದಾದರೆ ಈ ಸಂಚಿಕೆಯಲ್ಲಿ ಮುಂದುವರಿದ ಭಾಗವನ್ನು ನಾವು ಧ್ಯಾನಿಸುವ. ದೇವರಾಗಿರುವಂಥ ಯೇಸು ಕರ್ತನು ತಾನು ನಿಮ್ಮನ್ನು ಆಶೀರ್ವಾದ ಮಾಡಿ. ಆತನ ನಾಮ ಮಾತ್ರವೇ ಮಹಿಮೆ ಹೊಂದಲಿ. ಆಮೇನ್.